ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಮುಳುಗ ಎಣ್ಗಾಯಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ನಾವು ಇವಾಗ ರುಬ್ಬಕ್ಕೆ ಮಸಾಲ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಕೊಬ್ಬರಿ ಹೆಚ್ಚಿಟ್ಕೊಂಡಿರೋದು, ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಮೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ. ಬನ್ನಿ ಇವಾಗ ಒಂದು ಸಣ್ಣ ಜಾರ್ ತೊಗೊಳ್ಳೋಣ. ಹೆಚ್ಚಿಟ್ಕೊಂಡಿರೋವಂಥ ಕೊಬ್ಬರಿ ಒಂದು ಬಟ್ಲಷ್ಟು ಕೊಬ್ಬರಿ, ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಕೊತ್ತಂಬರಿ, ತೊಳೆದಿಟ್ಕೊಂಡಿರುವಂಥ ಕರಿಬೇವು, ಐದರಿಂದ ಆರು ಮೆಣಸಿನ್ಕಾಯಿ, ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ನಾನು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ, ದೊಡ್ಡುಪ್ಪು ಅಂತಾರಲ್ಲ ಅದು. ಬನ್ನಿ ಇವಾಗ ಇವಾಗ ನುಣ್ಣಗೆ ಈ ರೀತಿ ರುಬ್ಕೊಂಡು ಇಟ್ಕೊಂಡಿರೋ ಮಸಾಲಾನ ಒಂದು ಬೌಲ್ಗೆ ತಕ್ಕೊಳ್ಳೋಣ. ಈ ರೀತಿ ರುಬ್ಬಿಟ್ಕೊಂಡಿರೋ ಮಸಾಲಾನ ಒಂದು ಬೌಲ್ಗೆ ತಗೊಂಡಾದಮೇಲೆ ನಾನು ಶೇಂಗಾ ಪುಡಿ, ಶೇಂಗಾ ಮರದ ಮನೆಯಲ್ಲಿ ಹುರಿದು ಪುಡಿ ಮಾಡಿಟ್ಕೊಂಡಿರೋಂಥ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಶೇಂಗಾ ಪೌಡ್ರು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕೋಣ. ನೀವು ಮೆ ಮೆಣಸಿನ್ಕಾಯಿ ಎಷ್ಟು ಹಾಕ್ತೀರೋ ಅದ್ರ ಮೇಲೆ ನೀವು ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೆನೆಸಿಟ್ಕೊಂಡಿರುವಂಥ ಹುಣಸೆ ಹುಳಿ, ಹುಣಸೆ ರಸ ಅಂತವಲ್ಲ ಅದನ್ನು ಹಾಕೋಣ. ಮೇಲ್ಗಡೆ ಎರಡು ಸ್ಪೂನಷ್ಟು ನಾನು ಪುಟಾಣಿ ಹಿಟ್ಟು ಅಂತಾರಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಒಂದೆರಡು ಸ್ಪೂನಷ್ಟು ಅರಿಶಿನ ಪೌಡ್ರು, ಗುರಾಳ್ ಪುಡಿ ಮೂರಿಂದ ನಾಲ್ಕು ಸ್ಪೂನು ಗುರಾಳ್ ಪುಡಿ ಹಾಕ್ತಾಯಿದ್ದೀನಿ. ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸೋಣ. ಮೇಲ್ಗಡೆ ನಾನು ಎರಡರಿಂದ ಮೂರು ಸ್ಪೂನಷ್ಟು ಅಡಿಗೆ ಎಣ್ಣೆನ ಹಾಕ್ತಾಯಿದ್ದೀನಿ, ಫ್ರೀಡಮ್ ಸನ್ಫ್ಲವರ್ ಎಣ್ಣೆನ. ಬನ್ನಿ ಇವಾಗ ಬದನೆಕಾಯಿನ ನೀಟಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಕೊಳ್ಳೋಣ. ಈ ರೀತಿ ಒಂದು ಬದನೆಕಾಯಲ್ಲಿ ನಾಲ್ಕು ಭಾಗನ ಈ ರೀತಿ ಮಾಡಿ ಕಟ್ ಮಾಡಿ ಇಟ್ಕೊಳ್ಳೋಣ, ನೀರಲ್ಲಿ ಹಾಕಿ ಇಟ್ಕೋಬೇಕು. ಮತ್ತು ಅದೇ ರೀತಿ ಎಲ್ಲ ಬದನೆಕಾಯಿನೂ ಇದೇ ರೀತಿ ಹೆಚ್ಚಿ ನೀರಲ್ಲಿ ಹಾಕಿ ಇಟ್ಕೊಳ್ಳೋಣ. ಬನ್ನಿ, ಇವಾಗ ಮಸಾಲ ಇತ್ತಲ್ಲ, ಒಂದು ಬೌಲಲ್ಲಿ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ನೀಟಾಗಿ ಕಲಸೋಣ. ಮಸಾಲ ಎಲ್ಲ ಅದಕ್ಕೂ ಉಪ್ಪು ಹುಳಿ ಎಲ್ಲ ಹಾಕಿದ್ವಲ್ಲ, ಅದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡೋಣ. ಒಂದು ಪಾತ್ರೆ ತೊಗೊಂಡು ಪಾತ್ರೆಯಲ್ಲಿ ಒಂದು ನಾನು ಅಡುಗೆ ಎಣ್ಣೆ ಎರಡರಿಂದ ಮೂರು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಒಂದೊಂದೇ ಬದನೆಕಾಯಿನ ಮಸಾಲ ಅದರಲ್ಲಿ ತುಂಬಿ ಪಾತ್ರೆಯಲ್ಲಿ ಇಡೋಣ. ಈ ರೀತಿ ಒಂದೊಂದು ಬದನೆಕಾಯಿ ಹುಳುಕಾಗಿರ್ತಾವಲ್ಲ, ಹಾಗಾಗಿ ನೋಡಿ ಚೆನ್ನಾಗಿ ಮಸಾಲಾನ ತುಂಬಿ ಇಡಬೇಕು. ಕಟ್ ಮಾಡುವಾಗನೇ ಸ್ವಲ್ಪ ಅಗಲ ಮಾಡಿ ನೋಡಿದರೆ ಕಾಣುತ್ತೆ, ಎಲ್ಲಾದರೂ ಹುಳುಕಿದ್ರೆ ಅದನ್ನ ತೆಗೆದು ಚೆನ್ನಾಗಿರೋ ಬದನೆಕಾಯಿನ ಈ ರೀತಿ ನೋಡಿ ಇಟ್ಕೊಂಡು ತುಂಬಬೇಕು. ನಾವು ಒಂದು ಸ್ವಲ್ಪ ಮೇಲ್ಗಡೆ ಮಸಾಲ ಇರುತ್ತಲ್ಲ, ಅದನ್ನು ತೊಳೆದು ಹಾಕಿದ್ದೀವಿ ನೀರನ್ನ. ಇವಾಗ ಗ್ಯಾಸ್ ಆನ್ ಮಾಡಿ ಬೇಗ ಇಟ್ಬಿಡೋಣ ಒಂದು ಇಪ್ಪತ್ತು ನಿಮಿಷ. ನೋಡಿರಿ, ಬೆಂದಾದಮೇಲೆ ಈ ರೀತಿ ಮುಳುಗಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ಮನೆಯಲ್ಲೇ ನಾವು ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸೋಣ. ನೋಡಿರಿ, ಈ ರೀತಿ ಸ್ಪೂನಲ್ಲಿ ಪ್ರೆಸ್ ಮಾಡಿದರೆ ಅದು ಬೆಂದಿದೆಯೇ ಇಲ್ಲ ಅಂತ ಗೊತ್ತಾಗುತ್ತೆ. ಅವಾಗ ಬೆಂದಿದೆ ಅಂದಮೇಲೆ ಗ್ಯಾಸ್ನ ಆಫ್ ಮಾಡಬೇಕು. ಈ ಬದನೆಕಾಯಿ ಪಲ್ಯ ರೆಡಿ. Thanks for watching
Watching friends.